ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಶ್ರೇಷ್ಠವಾದ ದೀರ್ಘಕಾಲಿಕ ಯತ್ನಗಳು ಇಂದು ಫಲ ನೀಡುವಂತಹ ದಿನ. ವ್ಯಕ್ತಿತ್ವದಲ್ಲಿ ಭಿನ್ನತೆ ಕಾಣಲು ಹೊಸ ಅವಕಾಶಗಳು ಸಿಗುತ್ತವೆ. ವೃಷಭ ರಾಶಿ. ಹೊಸ ಹೂಡಿಕೆಗಳಲ್ಲಿ ಯಶಸ್ಸು ಸಿಗಬಹುದು. ಕುಟುಂಬದಿಂದ ಬಲವಾದ ಬೆಂಬಲ ಇರುತ್ತದೆ. ನಿಮಗೆ ಮನೋಬಲ ಹೆಚ್ಚಾಗುತ್ತದೆ. ಮಿಥುನ ರಾಶಿ. ಆಕಸ್ಮಿಕ ಪ್ರಯಾಣ ನಿಮ್ಮ ದಿನವನ್ನು ನಿಗದಿತ ಮಾರ್ಗದಿಂದ ತೊಡಗಿಸಬಹುದು. ಪಿತೃಪುಣ್ಯಗಳ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತೀರಿ. ಕಟಕ ರಾಶಿ. ಪ್ರೀತಿಯಲ್ಲಿ ವೈಭವ, ಉದ್ಯೋಗದಲ್ಲಿ ಸ್ಥಾನೋನ್ನತಿ, ನಿಮ್ಮ ಮುಂದಾಳತ್ವ, ನಿಮ್ಮ ತಾಳ್ಮೆ ನಿಮಗೆ ಬಲವಾಗುತ್ತದೆ. ಸಿಂಹರಾಶಿ. ರಾಜಕೀಯ ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಸಾಧನೆ ಸಾಧ್ಯ. ಹಣಕಾಸಿನ ಲಾಭಕ್ಕಾಗಿ ಚಿಂತನೆ ಮಾಡಿ ಮುಂದೆ ಸಾಗಿರಿ. ಕನ್ಯಾ ರಾಶಿ. ಕಲಾತ್ಮಕ ಕೆಲಸಗಳಲ್ಲಿ ದೊಡ್ಡ ಪ್ರೋತ್ಸಾಹ ಸಿಗುತ್ತದೆ. ಹೊಸ ಸ್ನೇಹಿತರಿಂದ ಸಹಾಯ ಮತ್ತು ಸಲಹೆ ಸಿಗುತ್ತದೆ. ತುಲಾರಾಶಿ. ಸೃಜನಶೀಲತೆ ಗಮನ ಸೆಳೆಯುವ ದಿನ. ಮನೋವಿನೋದಕ್ಕಾಗಿ ಕುಟುಂಬದೊಂದಿಗೆ ಸಮಯ ಕಳೆಯುತ್ತೀರಿ. ವೃಶ್ಚಿಕ ರಾಶಿ. ಆಕಸ್ಮಿಕ ಲಾಭವು ನಿಮ್ಮ ದಿನವನ್ನು ಶ್ರೇಷ್ಠವಾಗಿ ರೂಪಿಸುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ. ಧನುಸು ರಾಶಿ. ದೂರದಿಂದ ಖುಷಿ ಸುದ್ದಿ ಇದೆ. ಧರ್ಮ ಕರ್ಮದಲ್ಲಿ ತೊಡಗುವುದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಮಕರ ರಾಶಿ. ಹೊಸ ವಸ್ತುಗಳನ್ನು ಖರೀದಿ ಮಾಡಲು ಉತ್ತಮ ದಿನ. ಬುದ್ಧಿಮತ್ತೆಯನ್ನು ಉತ್ತಮ ಕಾರ್ಯದಲ್ಲಿ ಉಪಯೋಗಿಸಿಕೊಳ್ಳಿ. ಕುಂಭರಾಶಿ. ಕಾರ್ಯಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಅವಕಾಶಗಳಿವೆ. ಹೊಸ ಸಂಪರ್ಕಗಳು ನಿಮಗೆ ಉಜ್ವಲ ಭವಿಷ್ಯವನ್ನು ರೂಪಿಸುತ್ತವೆ. ಕೊನೆಯದಾಗಿ ಮೀನರಾಶಿ. ದಿನದ ಆರಂಭದಲ್ಲಿ ಸಣ್ಣ ಕಠಿಣತೆ, ಆದರೆ ಸಂಜೆ ಶುಭವಾಗಿದೆ. ಶುಭ ಕಾರ್ಯಗಳ ನಿರ್ವಹಣೆಗೆ ಸಮಯ ಕಳೆಯುತ್ತೀರಿ. ಹೀಗೆಯೇ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.